ನಾ ಹೆಜ್ಜೆ ನೋಡಿಕೊಂಡು ಬಂಡೆ ಹೆಜ್ಜೆ ಹತ್ತಿದ ಫಸ್ಟ್ ಅಂಡ್ ಫಸ್ಟ್. ಈ ಸ್ವರ್ಗದಲ್ಲಿ ಹುಚ್ಚ ಉಯ್ಯಕ್ಕೂ ಪುಣ್ಯ ಮಾಡಿರಬೇಕು. ಇದ್ರ ಮುಂದೆ ನಿಜ ಹೇಳ, ಫಿಲ್ಟ್ರ್ ವಾಟ್ರ್ ಅಲ್ಲ. ಎಂಟು ಕಿಲೋಮೀಟ್ರ ಶಾಪ. ಇವಾಗ ವೀಡಿಯೋ ಮುಗಿಸು ಮನೆಗೆ ಹೋದ್ರೆ ಅಪ್ಲೋಡ್ ಮಾಡ್ತೀನಿ. ಸುಸ್ತಾಗಿಲ್ಲೇ ಮಲ್ಕೊಂಡ್ರೆ ಹೆಂಗೆ ಮಾಡೋದು?
ತೋರ್ಸ್ ನಡಿಯೋ.
ಎಲ್ಲಿಗೆ?
ತೋರ್ಸ್ ನಡಿಯೋ, ನಿಮ್ಮ ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಳ್ದೋಗೈತಿ ಅಂತ ಮನೆ ಹುಡುಕ್ತಾ ಇದ್ದೀನಿ.
ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಇವಾಗ ಒಂದು ಸುಂದರವಾದ ವ್ಯೂ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಕಾಡನೊಳಗೆ ಜರ್ನಿ. ಫುಲ್ಲು ಮಳೆಯಲ್ಲಿ ನಾನು ನೆನೀತಾ ಇದ್ದೀನಿ, ಕ್ಯಾಮ್ರಾ ನೆನೀತಾ ಇದೆ. ಇನ್ನು ಮುಂದಕ್ಕೆ ವೀಡಿಯೋ ಮಾಡೋಕ್ಕಾಗಲ್ಲ ಅನ್ಕೋತೀನಿ.
ಅಲ್ಲ, ಟಿಕೆಟ್ ಓಪನ್ ಮಾಡಿ.
ಒಬ್ಬ ಬಂದಿಲ್ಲ, ಏಳು ಜನ ಇದ್ದೇವೆ.
ನೀವು ಏಳು ಜನ.
ಹಾಂ,
ಅದು ಆಫ್ ಮಾಡಿ. ಯಾಕೆ ವಿಡಿಯೋ ಮಾಡ್ತೀವಿ?
ಹನ್ನೊಂದು ಗಂಟೆಗೆ ಲಾಸ್ಟು ಎಂಟ್ರಿ. ಟೈಮ್ ಆಲ್ರೆಡಿ ಬಹುಶಃ ಎಷ್ಟಾಗೈತೆ ಅಂದರೆ ಹೇಳ್ತೀನಿ ಅದನ್ನು ಎಕ್ಸಾಕ್ಟಾಗಿ. ಬರೋಣ, ಬೇಗ ಬೇಗ ಹೋಗೋಣ, ಲೇಟ್ ಆಗೋಯ್ತು. ಹನ್ನೊಂದು ಗಂಟೆಗೆ ಲಾಗಿನ್ ಇರೋದು.
ಪ್ರಸಾದ್ ಕಡೆ ಏನಾರ ಗುರು ನಿಮ್ಮ ಕಡೆ ಸಜೆಷನ್?
ಗುರು ಏನಾರು ಸಜೆಷನು? ಇಬ್ಬರು ಒಂದೇ ಥರ ಹಾಕಿ.
ಸೌಂದರ್ಯವನ್ನು ಸವಿಬೇಕು.
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮುಸ್ಸಂಜೆ ಯೂಟ್ಯೂಬ್ ಚಾನಲ್ನಿಂದ ನಾನು ಚಂದ್ರಶೇಖರ್ ಕೆ ಜಿ ಮಾತಾಡ್ತಾ ಇದ್ದೇನೆ. ಸದ್ಯಕ್ಕೆ ನಾವೀಗ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಮಳೆ ಜರಿ ಜೊತೆಗೆ ಕಾಡು ಮೇಡುಗಳು ಅಳ್ಕೊಂಡು ಒಂದು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕಂತ ಬೆಟ್ಟದ ಮೇಲೆ ಹೋಗಿ ಅಲ್ಲಿ ಮೇಲೆ ಅಲ್ಲಿ ಜೋಗ್ ಫಾಲ್ಸ್ನ ನೋಡಿಕೊಂಡು ಆ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ಎಲ್ಲ ಕೂಡ ಇದೇ ವಿಡಿಯೋದಲ್ಲಿ ಪಾರ್ಟ್ ಒನ್ನು ಮತ್ತು ಪಾರ್ಟ್ ಟು ಬರುತ್ತೆ. ಸೊ ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿ. ಜೊತೆಗೆ ಅಕ್ಕಪಕ್ಕದ ಕಾಫಿ ತೋಟ ನೋಡಲಿ ಅಂತ ತೋರಿಸ್ತಾ ಇದ್ದೀನಿ.
ಬಂಡೆ ಗುರು.
ಮತ್ತೆ ಏನಾದರೂ ನಿಮಗೆ ಕಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, ನಿಮ್ಗೆ ಏನಾದರೂ ಖುಷಿ ವಿಚಾರ ಅನ್ಸಿದ್ರೆ ಏನಾದರೂ ಕಮೆಂಟ್ ಮಾಡಿ.
ಬಂಡೆ.
ಕನಕಾಂಗಿ ಕೈಯಲ್ಲೊಂದು ಕಂಚಿನ ಕೊಡಪಾನ, ಕೆರೆ ನೀರ ಕುಡಿಯೋದಕ್ಕೂ ಕಟುವಾದ ಕಡಿವಾಣ, ಕೆರೆ ದಂಡೆ ಕಡೆಯಲ್ಲೆಲ್ಲೋ ಕುಂತೋನೆ ಕಡುಜಾಣ, ಅತಿ ಕ್ಷೀಣ ಸ್ಮೃತಿಯುಳ್ಳೋನ ಕೆಂದ.
ನಾವು ಇವಾಗ ಬಂಡೇಜ್ ಟ್ರೆಕ್ಕಿಂಗ್ ಹೋಗೋ ಒಂದು ಐನ್ ಒಂದು ಕಿಲೋಮೀಟರ್ ಹಿಂದೆ ಇದ್ದೀವಿ. ಗಾಡಿ ಬರಲ್ಲ, ಅಲ್ಲಿಂದ ನಿಲ್ಸ್ಬಿಟ್ಟು ಆಟೋದಲ್ಲಿ ಬಂದು ತಿರ್ಗಾ ಅಲ್ಲಿಂದ ಜೀಪಲ್ಲಿ ಬೇರೆ ಬರ್ಬೇಕಂತೆ.
ಜಿ ಅಲ್ವಾ?
ಸೊ ಜೀಪಲ್ಲಿ ಏನ್ ಬೇಡ, ನಡ್ಕೊಂಡೆ ಹೋಗೋಣ ಅಂದ್ಬಿಟ್ಟು ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಇಟ್ಕೊಳ್ಳೋಣ, ಇಲ್ಲಾಂದ್ರೆ ಮಧ್ಯದಲ್ಲಿ ಗೊತ್ತಾಗಲ್ಲ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ರೋಡ್ ಮಾತ್ರ ಒಂದು ಏಟ್ ಹಂಡ್ರೆಡ್ ಮೀಟರ್ಸ್ ಹೆಂಗಿದೆ ಅಂದ್ರೆ ಮಾತ್ರ ಮನೇಲಿ ಪಾಯಸ ಮಾಡ್ತಾರೆ ಗೊತ್ತಾ, ಆ ತರ ಇದೆ ಮುಂದಕ್ಕೆ ನೋಡಿ.
ಬೆಂಕಿ ಮಾತ್ರ ರೋಡು ಯಾವ ರೇಂಜ್ ಐತೆ ಅಂದ್ರೆ ಕಾಲಿಟ್ರೆ ಆರಡಿ ಆ ಕಡೆ, ಮೂರಡಿ ಈ ಕಡೆ.
ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಯಾವ ಪ್ಲೇಸ್ಗೆ ಹೋಗ್ತಾ ಇದೀವಿ ಅಂದ್ರೆ ನಾವು ಇವಾಗ ಒಂದು ಸುಂದರವಾದ ವ್ಯೂ ಪ್ಲೇಸ್ಗೆ ಹೋಗ್ತಾ ಇದೀವಿ. ಕಾಡನೊಳಗೆ ಜರ್ನಿ ಈಗ ಆರಂಭ ನಮ್ಮದು. ಬಂಡ ಹೆಜ್ಜೆ ಟ್ರೆಕ್ಕಿಂಗಲ್ಲಿ ಫಸ್ಟು ಮೆಟ್ಲನ್ನು ಕಂಪ್ಲೀಟ್ ಮಾಡ್ಕೋತಾ ಈಗ ನಾವು ಬರ್ತಾ ಇರೋದು ಸೆಕೆಂಡ್ನೇ ಮೆಟ್ಲಿಗೆ.
ನಿನ್ನ ಅಡ್ರೆಸ್ ಕಳ್ಸ ಏನಣ್ಣ, ಅಡ್ರೆಸ್ಗೆ ಬರ್ತೀರಿ.
ಗಾಡಿ ಹೊಡೆದು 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 ರೋಡಲ್ಲೆಲ್ಲ ಫುಲ್ಲು ಅದು ಮಣ್ಣೆಲ್ಲ ಹೋಗ್ಬಿಟ್ಟು ಹೊಸ ಮಣ್ಣು ಉತ್ಪತ್ತಿ ಅದನ್ನು ಫುಲ್ಲು ನೈಸ್ ಆಗ್ಬಿಟ್ಟೈತೆ. ಸೊ ಎನಿವೆ ನೀವು ನೋಡ್ತಾ ಇದ್ದೀರಾ, ನಾನು ನಿಮ್ಮ ಚಂದ್ರಶೇಖರ್ ಕೆ ಜಿ ಮಾತಾಡ್ತಾ ಇದ್ದೀನಿ Mussanje Nagu YouTube channel ಇಂದ. ಸಿಕ್ಕಾಪಟ್ಟೆ ರೋಡು ಖರಾಬ್ ಇದೆ. ಫಾಗಲ್ಲಿ ನಾನು I mean Moon Chandrashekhar.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಸಿಕ್ಕಾಪಟ್ಟೆ ಮಳೆ ಜೊತೆಗೆ ಸಿಕ್ಕಾಪಟ್ಟೆ ನೀರು, ಸಿಕ್ಕಾಪಟ್ಟೆ ಗುಂಡಿ, ಜಲ್ಲಿಕಲ್ಗಳ ರೋಡ್ ನಡುವೆ ನಮ್ಮ ಪಯಣ ಸಾಗ್ತಿದೆ. ದಿನ ಎರಡು, ಸಮಯ ಹತ್ತು ನಲ್ವತ್ತಕ್ಕೆ ಸ್ವಾಗತ. ಹನ್ನೊಂದು ಗಂಟೆಗೆ ಲಾಸ್ಟು ಎಂಟ್ರಿ. ಟೈಮ್ ಆಲ್ರೆಡಿ ಬಹುಶಃ ಎಷ್ಟಾಗೈತೆ ಅಂದರೆ ಹೇಳ್ತೀನಿ ಅದನ್ನ ಎಕ್ಸಾಕ್ಟಾಗಿ. ಹನ್ನೆ ಹತ್ತು ನಲ್ವತ್ತೆಂಟು. ಇದು ನಮ್ಮ ದಡ್ಡತನನ ಸೋಮಾರಿತನನ ಗೊತ್ತಿಲ್ಲ. ಹನ್ನೊಂದು ಗಂಟೆ ಆದ್ರೂ ಇನ್ನೂ ಎಂಟ್ರಿ ಪಾಯಿಂಟ್ ಎಕ್ಸಿಟ್ ಆಗಿಲ್ಲ, ಸಾರಿ ಲಾಗಿನ್ ಆಗಿಲ್ಲ, ಸಾರಿ ಚೆಕ್ ಇನ್ ಆಗಿಲ್ಲ
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಅಂತ ಹೇಳ್ಬೋದು. ರೋಮಿಂದ ಎಕ್ಸಿಟ್ ಆದ್ವಿ, ಟ್ರಕ್ಕಿಂಗ್ಗೆ ಲಾಗಿನ್ ಆಗಿಲ್ಲ. ಏನಾದ್ರು ಸರ್ಚ್ ಮಾಡೋಣ ಅಂದರೆ ನೆಟ್ವರ್ಕ್ ಇಲ್ಲ. ಇಲ್ಲೆಲ್ಲ ನೆಟ್ವರ್ಕ್ ಸಿಗೋದು ಕಷ್ಟ ಗುರು. ಸಿಕ್ಕಿದ ಗ್ಯಾಪಲ್ಲಿ ಏನೇನು ಬೇಕೆಲ್ಲ ತೊಗೊಂಬಿಟ್ರೆ ಬೆಸ್ಟು. ಸೊ ನಾನು ನಿಮ್ಗೆ ವ್ಯೂಸ್ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ.
ಗಸ್ತು ಹೊಡೆವ ಚಂದ್ರ ಬಂದ ಕೇಳೋಕೆ ಮಾಮೂಲು ಕೊಟ್ಟು ಕಳಿಸೋಣ.
ನಿಶ್ಶಬ್ದವಾಗಿದೆ ರೋಡು, ಯಾವುದೇ ತೊಂದರೆ ಇಲ್ಲ, ಆರಾಮಾಗಿ ಹೋಯ್ತಿದೆ. ಮಳೆ ಬೇರೆ ಬರ್ತಿದೆ. ಸೊ ಕ್ಯಾಮ್ರಾನ ಆಫ್ ಮಾಡುವ ಸಮಯ ಬರುತ್ತೆ ಅನ್ಕೋತೀನಿ, ಗೊತ್ತಿಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೋಡ್ತಾ ಇರೋಣ, ವಿಡಿಯೋ ಮಾಡ್ತಾ ಇರೋಣ. ಸಿಕ್ಕಾಪಟ್ಟೆ ಮಳೆ ಜಿಡಿ ಸ್ಟಾರ್ಟ್ ಆಯಿತು. ಸೊ ಆಲ್ರೆಡಿ ಮಳೆ ಬರುವ ಎಲ್ಲ ಮುನ್ಸೂಚನೆ ಕಾಣಿಸ್ತಿದೆ. ಸ್ವಲ್ಪ ಲೇಟ್ ಆಯಿತು ಹೋಗೋದು, ಬಟ್ ಆದ್ರೂ ಎನಿವೆ ಹೋಗೋಣ, ಟ್ರೆಕ್ಕಿಂಗ್ ಮಾಡೋಣ.
ನೋಡ್ಕೊಂಡು ಹೋಯ್ತಾರಣ್ಣ.
ಬಾಯಿ ಜಾಕ ಬೇಗ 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 ಹೋಗೋಣ, ಲೇಟ್ ಆಗೋಯ್ತು. ಹನ್ನೊಂದು ಗಂಟೆಗೆ ಲಾಗಿನ್ ಇರೋದು. ಸೊ ಈಗ ಫಾಸ್ಟಾಗಿ ಹೋಗೋಣ. ಟ್ರೆಕ್ಕಿಂಗು ಪ್ರತಿ ದಿನ ಪ್ರತಿ ಕ್ಷಣ.
ಅಲ್ಲ ಕಣ, ಇವಾಗೆಲ್ಲ ಬರೀ ಏನ್ ನೋಡ್ಕೊಂಡು ಹೋಯ್ತಾರ ಇವರೆಲ್ಲ ವಾಪಸ್.
ಕರುಣೆ ಇರ್ಲಿ, ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನಾವು ಇವರೆಲ್ಲ ಬೆಳಗ್ಗೆ ಹೊತ್ತಿನಂತ ಆರು ಗಂಟೆಗೆ ಹೋಗಿರ್ತಾರೆ. ಆರು ಅವರ್ ಹೋಗಿ ಬರೋಕೆ ಸಾಕು. ಅರ್ಧಕ್ಕೆ ಹೋಗ್ಬಿಟ್ಟಿರ್ತಾರೆ, ಅರ್ಧಕ್ಕೆ ಹೋಗಿ ವಾಪಸ್ ಬಂದ್ಬಿಟ್ಟಿರ್ತಾರೆ.
ಅದು ಕರೀದ ನೋಡ ಅಣ್ಣ ಅಣ್ಣ.
ನನ್ನ ಓ
ಅಣ್ಣ.
ಗಾಡಿ ಬರ ಇವಾಗ ಯಾರು ಗೊತ್ತಾಗುತ್ತೆ ನೋಡಿ. ಕಿರಣ, ನೀವು ಬಗ್ಗೆ ಏನಾರು ಮಾತಾಡಿ. ಹಾ, ನೋಡೋಣ ವ್ಯೂ ಬಗ್ಗೆ ಏನಾದ್ರು ಮಾತಾಡಿ, ಅಷ್ಟು ಜಾಗ ಹಾಕ್ಬೇಡ ಅಲ್ಲೇ ಸ್ವರ್ಗ ಹೆವನ್ ಅಂತಾರಲ್ಲ ಅದೇ ಅಲ್ವಾ ಇದು?
ಹಾಂ, ಸ್ವರ್ಗ ಸ್ವರ್ಗ ಇದು. ಹಾಂ, ಹೌದೌದು.
ನೋಡಿ ಗುರು, ಮುಂದೆ ಏನೂ ಕಾಣಿಸ್ತಾ ಇಲ್ಲ ಗುರು.
ಏನೈತೆ ಬೆಂಗಳೂರಲ್ಲಿ ಬದನೆಕಾಯಿ?
ಹಾ, ಬೆಂಗಳೂರಲ್ಲಿ ಏನೈತೆ ಏನ್ ಗುರು, ಬದನೆಕಾಯಿ ಬೆಂಗಳೂರು. ಆಮೇಲೆ ಯಾವ್ದಾರ ಬೆಂಗಳೂರು ಕಮೆಂಟ್ ಹೊಡೆದ್ರು ಬೆಂಗಳೂರು ಅಂತ. ಅವ್ರು ಹೇಳಿದ ಅರ್ಥ ಸ್ವರ್ಗ ಏನೈತೆ ಬೆಂಗಳೂರಲ್ಲಿ, ಇಲ್ಲಿ ಬನ್ನಿ ಅಂತ ಅವ್ರು ಹೇಳ್ತಾ ಇರೋದು ಅಲ್ವಾ ಕಿರಣ ನಿಮ್ಮ ಮಾತಿನ ಅರ್ಥ?
ಹ್ಞೂ, ಹೌದೌದು ಹೌದು.
ಇಲ್ಲಿ ನೋಡಿ ಮುಂದೆ ಮರ ಗಿಡಗಳು ಕಾಣಿಸ್ತಾ ಇಲ್ಲ, ಅಲ್ಲಿ ಯಾವ್ದು ಗಾಡಿ ಐತಾ, ದೆವ್ವ ಐತಾ, ಭೂತ ಐತಾ, ಜನ ಐತೆ, ಮನುಷ್ಯ ಐತೆ, ಏನು ಗೊತ್ತಾಯ್ತಿಲ್ಲ.
ಆ ಟ್ರಾಫಿಕಲ್ಲಿ ಇದು ಇದು ಇದು
ಬಟ್ ಆದ್ರೆ ಒಂದು ಎರಡು ಇನ್ನಿಕ್ಕಿದವರೆಲ್ಲ ಇದ್ಯಾಕ?
ಇದು ಚಂದ್ರಣ್ಣ ನೆನಕಿಡ ಏನಣ್ಣ ನೀವು ಇದು ಉಮೇಣ ನಿಮ್ಮ ಕಡೆಯಿಂದ ಏನೋ ಸಜೆಷನ್ ಐತೆ ಅಣ್ಣ?
ಹಾ, ನಮ್ಮ ಉಮೇಶ್ ಅಣ್ಣನ್ ಮಾತಾಡ್ಸ. ಹಾಂ ಕೇಳಿ, ಉಮೇಶ್ ಅಣ್ಣನ ಕೇಳಿ, ನಾನೇ ಕೇಳ್ತೀನಿ. ಮಧು, ಹೆಂಗೈತೆ ಪ್ಲೇಸು?
ನಾನೊಂದ್ಸಲ ಔಟ್ ಆಫ್ ಸ್ಟೇಷನ್ ಹೋಗಿದ್ದೆ.
ಹೆಂಗೈತೆ ಉಮೇಶ್ ಅಣ್ಣ?
No words,
No words,
ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
no words.
no words. Full ಏನದು
ಮತ್ತೆ ಬರಲ್ಲ. ಮ
ಮಾತೇ ಬರ್ತಾ ಇಲ್ಲ. ರೋಡ್ ರೋಡ್ ನೋಡಿದ್ರೆ
ತುಂಬ ಟ್ರಿಪ್ನ ಇನ್ಸ್ಪಿರೇಷನ್ ತಗೊಂಡು ಎಲ್ಲ ಲಗೇಜ್ ಒಬ್ಬರೇ ಕ್ಯಾರಿ ಮಾಡ್ತಾವ್ರೆ.
ರೋಡ್ ನೋಡಿದ್ರೆ ರೋಡ್ ನೋಡಿದ್ರೆ ಮಾತೇ ಬರ್ತಾ ಇಲ್ಲ.
ನಾನ್ನೂರು ರೂಪಾಯಿ ಇಸ್ಕೋತಾರೆ ಸರ್ಕಾರದವರು per head three four hundred rupees. ಮುನ್ನೂರು ಜನಕ್ಕೆ ಎಷ್ಟಾಯಿತು? ಇದ್ದಾದ್ರೂ ಓಕೆ, ಹಿಂದೆ ನೋಡ್ಬಿಟ್ರೆ ಶಂಭೋ ಶಂಕರ ಎಲ್ಲ ಜನರಿಗೆ ಜ್ಞಾಪಕಕ್ಕೆ ಬರ್ತವೆ. ಬಟ್ ಎನಿವೆ ಏನಾರ ಆಗಲಿ, ಎಲ್ಲ ಜಾಗಕ್ಕೆ ಮರ್ಯಾದೆ ಕೊಟ್ಟು
ಅಲ್ಲ, ಇನ್ನೊಂದು ಎಲ್ಲ ಇದನ್ನ ಹಾಕೊಂಬಿಡಿ, ಹೆಂಗೆ ಫೋಟೋ ಗೀಟೋ ತೆಗಿಸ್ಕೋಬೇಕಾ ಬೇಕಾದ್ರೆ ಇದು ಮಾಡಿ ಮತ್ತೆ ಹಾಕೊಂಡು ಹೋಗ್ತೀರಾ, ಏನು ಮಾಡ್ತೀರಾ?
ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಎಲ್ಲ ಜಾಲಿ ಮಾಡ್ಕೊಂಡು ಹೋಯ್ತಾವ್ರೆ. ಬಟ್ ಟ್ರೆಕ್ಕಿಂಗ್ ಆದ್ಮೇಲೆ ನಡಿಬೇಕು, ನಡೀತಾ ಇದ್ದೀವಿ. ಬಟ್ ಬೇಗ ಹೋಗ್ಬೇಕು, ಟೈಮ್ ಆಗೋಯ್ತು. ಮಳೆ ಬೇರೆ ಸ್ಟಾರ್ಟ್ ಆಗೋಯ್ತು, ಕ್ಯಾಮ್ರಾ ಬೇರೆ ನನೀತಾ ಇದೆ. ನನ್ನ ಕಷ್ಟ ಯಾರಿಗೆ ಹೇಳಿ.
ನೋವಿದೆ, ಆಕ್ರೋಶ ಇದೆ.
ಸೊ ಮಳೆ ಸ್ಟಾರ್ಟ್ ಆಗೋಯ್ತು, ಸಿಕ್ಕಾಪಟ್ಟೆ ಜಿಡಿ ಬೇರೆ ಬತ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು,
ಏನಂತ್ಯ? ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ.
ಕ್ಯಾಮ್ರಾ ಹಿಡಿಯೋಕ್ಕಾಯ್ತಿಲ್ಲ, ಆದ್ರೂ ಹಿಡಿತಾ ಇದ್ದೀನಿ. ಬೈಕಲ್ಲಿ ಬರೋ ಬತ್ತಾವ್ರೆ, ನಾವು ನಡ್ಕೊಂಬಂದು ಹನ್ನೊಂದು ಗಂಟೆ ಲಾಸ್ಟು ಎಂಟ್ರಿ. ಸೊ ನಾವಿವಾಗ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇದ್ದೀವಿ. ನೀವು ನೋಡ್ಬೋದು, ಇಲ್ಲಿ ಬೋರ್ಡ್ ಇದೆ, ಇಲ್ಲಿ ಬೋರ್ಡ್ ಇದೆ. ಸೊ ಇದು ಚೆಕ್ಕಿನು. ನಾನೀಗ ತೋರಿಸ್ಬೇಕು ಅವ್ರಿಗೆ, ಅವತ್ತು ಬುಕ್ ಮಾಡಿರೋದು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಸೊ ಅದನ್ನು ತೋರಿಸಿ ಒಳಗಡೆ ಎಂಟ್ರಿ ಕೊಡಬೇಕು. ತೋರಿಸ್ಬಿಡಿ, ಪಿ ಡಿ ಎಫ್ ಮಾಡಿ.
ಅಣ್ಣ ಹಾಂ ಮಾಡಬಾರ್ದಾ?
ರೆಕಾರ್ಡ್ ಆಗ್ತಿದೆಯಾ? ಮಾಡಿ ಹೇಳಿ.
ಎಷ್ಟು ಗಂಟೆಗೆ ಸರ್ ಇದು ಲಾಸ್ಟು?
ಈಗಲೇ
ಹನ್ನೊಂದು ಗಂಟೆಗೆ ಲಾಸ್ಟಾ?
ಹನ್ನೊಂದು ಗಂಟೆಗೆ ಲಾಸ್ಟ್. ಸ್ವಲ್ಪ ಲೇಟ್ ಆಗಿದ್ರು ಬಿಡ್ತಿರ್ಲಿಲ್ಲ.
ಓಕೆ.
ಬಿಡ್ತಿರ್ಲಿಲ್ಲ, ನಿಮ್ಗೆ ವಾಪಸ್ ಬರೋಕೆ ಟೈಮಿಂಗ್ ಬೇಕು.
ರಿಟರ್ನ್ ಎಷ್ಟು ಗಂಟೆಗೆ ಬರೋದು ವಾಪಸ್ಸು? ಟೈಮಿಂಗ್ಸ್
ಬರ್ತಿರ್ಬೇಕು
ಆರು ಗಂಟೆ
ಲಿಮಿಟ್ ಇದೆಯಾ?
ಆರು ಗಂಟೆ ಒಳಗೆ ಇಲ್ಲಿ ಇರ್ಬೇಕು.
ಒಳಗೆ ಬರಬೇಕು.
ಗೈಡ್ ಏನಾದ್ರು ಕೊಡ್ತೀರಾ? ಜಸ್ಟ್ ನಾವು ಹಂಗೆ ಹೋಗೋದಾ ಅಣ್ಣ?
ಹೋಗ್ಬೋದು, ನಡೆಯೋದು
ಹೋಗೋದು.
ಅಂದ್ರೆ ರೂಟ್ ಹಿಂಗ್ ಗೊತ್ತಾಗುತ್ತೆ ಕಾಲದಲ್ಲಿ.
ಓಕೆ.
ಜಸ್ಟ್ ಮುಂದೆ
ಕಾಲದಲ್ಲಿ ಜನ ಹೋಗ್ತಿರ್ತಾರ.
ಇಲ್ಲ, ಲಾಸ್ಟ್ ಟೈಮ್ ನಮ್ಮ ಫ್ರೆಂಡ್ ಬಂದಾಗ ಏನೋ ಮಧ್ಯೆ ರೋಡ್ ಕನ್ಫ್ಯೂಸ್ ಆಗ್ಬಿಟ್ಟು.
ಇಲ್ಲ, ಇಲ್ಲೇ ನೂರು ಮೀಟರ್ಗೆ ಒಂದು ಗೇಟ್ ಸಿಗುತ್ತೆ, ಅದರಿಂದ ಮೇಲೆ ಕೋಟೆಗಂತ ದಾರಿ ಇದೆ.
ಹಾಂ, ಲೊಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ನಾವು ಮರ್ತ್ಬಿಟ್ಟು, ಅದು ಹೆಂಗೆ ಹೋಗೋದು?
ಚಂದ್ರಶೇಖರ್ ಯಾರು?
ಚಂದ್ರಶೇಖರ್
ನಾನೇ ನಾನೇ
ನಂಬರ್ ಹೇಳಿ. Signature signature
signature just hundred metre ಹೋದ್ಮೇಲೆ ರೈಟ್ ಒಂದು ಬೋರ್ಡ್ ಹಾಕಿದ್ದಾರೆ.
ಇದು ತೋರಿಸಿ. I D proof ತೋರಿಸಿ.
I D ನಿವೇದಿತ್ಯಾ
plastic ಎಲ್ಲ ಬಿಸಾಕ್ಬೇಡಿ, ವಾಪಸ್ ಏಳು ಜನ ಹೋಗ್ತಿರೋದಾ?
ಒಂದು ನಿಮಿಷ ಒಂದು ನಿಮಿಷ. ಹೌದು,
ಬೇಗ ಬರ್ರಿ ವಾಪಸ್ಸು.
ಹಾಂ ಸರ್.
ಪ್ಲಾಸ್ಟಿಕ್ ಏನಿದ್ರು ವಾಪಸ್ ತರಬೇಕಿಲ್ಲ.
ಆರು ಗಂಟೆ ಒಳಗಡೆ ಇರ್ಬೇಕಾ?
ಹಾಂ ಓಕೆ, ತಗೋ. ಅದು ಒಂದು ಎರಡು ಬಿಸ್ಕೆಟ್ ತೊಗೊಂಡಿದ್ದೆ ಅಷ್ಟೇ, ತೊಗೊಂಬರ್ತೀವಿ.
ಪ್ಲಾಸ್ಟಿಕ್ ಅಲ್ಲಲ್ಲಿ ಬಿಸಾಕ್ಬೇಡಿ ಆಯ್ತಾ?
Okay sir, thank you thank you sir.
Number ಇಲ್ಲ,
Okay sir, thank you.
ಕೊಡ್ಲಿಲ್ವಾ ಅವರು?
Plastic ವಾಪಸ್ ತಗೊಂಬಂದ್ಬಿಡಿ.
ಕೊಡ್ತಾರಲ್ವಾ?
ಅದೇನು ಕೊಡಲ್ಲ. ಹಾಂ ಸರಿ, ಅದು ನಿಮ್ದು ಇಲ್ಲಿ ನೋಟ್ ಮಾಡ್ಕೊತಾರೆ ಅಷ್ಟೇ.
ಹೌದಾ? ಎಮೋಜಿ ತರ ಇರುತ್ತಲ್ಲ, ಬಂಡೆ ಇದು ಅಂತ ಬರ್ದಿರುತ್ತೆ.
ಅದು ಟ್ರಾವೆಲ್, ನೀವು ಟ್ರೆಕ್ಕಿಂಗ್ ಟೀಮಲ್ಲಿ ಅದು ಬೇರೆ ಬಂದರೆ ಅದು ಆ ಥರ.
ಅದು ಅಲ್ಲಿ ತೊಗೋಬೇಕಾಯ್ತು, ನಾನು ಹೋಗಿದ್ವಲ್ಲ ಇದ್ಯಾಕ ನಾನು ಲೇಕು ಹೋಗಿದ್ವಲ್ಲ, ಲೇಕ್ ಲೇಕ್ ಹೋಗಿದ್ವಲ್ಲ, ಕಾಲ್ ಮಾರ್ತಾಯಿದ್ರು ಅದನ್ನು. ಕೊಡೆ ತರಬೇಕಾಯ್ತು, ಕ್ಯಾಮ್ರಾ ನಡೀತಾ ಇದ್ದೀಯಾಕ.
ಅಲ್ಲ, ಇಷ್ಟೇ ಜನ ಅಂತ ನಾವು ಟ್ರೆಕ್ಕಿಂಗ್ ಹೋಗ್ಯಾರ.
ಹೌದಾ?
ಹಾ, ಇಷ್ಟೇ. ಆ ಬ್ಯಾಚು ಈ ಬ್ಯಾಚ್ ಎರಡೇ ಬ್ಯಾಚ್, ಲಾಸ್ಟ್ ಮುಗೀತೀನಿ ಯಾರಿಲ್ಲ.
ಮೇಲಿದ್ದಾರೆ ಅನ್ಸುತ್ತೆ ಅಲ್ಲೇ.
ಹ್ಞೂ, ತ್ರೀ ಹಂಡ್ರೆಡ್ ಫುಲ್ಲು ಬುಕ್ ಆಗೋಗಿತ್ತು. ಒಂದು ಸೀಟ್ ಸ ಒಂದು ಸ್ಲಾಟು ಖಾಲಿ ಇರಲಿಲ್ಲ.
ಏನ್ ಗೊತ್ತಾ, ಅಕ್ಕಪಕ್ಕ ನೋಡ್ಕೊಂಡು ಸ್ವಲ್ಪ ಬೇಗ ಹೆಜ್ಜೆ ಹಾಕಿ.
ಸೊ ಎಂಟ್ರಿ ಮಾಡಿಸಿ ಇವಾಗ ಒಳಗಡೆಗೆ ಸಕ್ಸಸ್ಫುಲಿ ಆಗಿ ಪಾದಾರ್ಪಣೆ ಆಗಿದೆ ನಮ್ಮ ಏಳು ಜನ. ಮತ್ತೊಬ್ಬ ಸಂಗಡಿಗ ಯಶೀಶ್ ಇವತ್ತು ಬಂದಿಲ್ಲ ಕಾರಣಾಂತರಗಳಿಂದ. ಅವ್ರನ್ನ ವಿಡಿಯೋ ಕಳಿಸಿ ಖುಷಿ ಪಡ್ಸೋಣ ಅಂತ ಹೇಳ್ತಾ
ಸರ್ ನಂದಲ್ಲ ಸರ್.
ಇವತ್ತಿನ ವಿಡಿಯೋವನ್ನು ಮತ್ತೊಮ್ಮೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಮಳೆ ಬರ್ತೈತೆ, ಕ್ಯಾಮ್ರಾ ಕಾಯ್ತಾ ಇಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಆದರೂ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ, ಹೋಗೋಣ. ಇವು ನೋಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋಣ. ನಮ್ಮ ಮತ್ತೊಬ್ಬ ಕ್ಯಾಮ್ರಾಮ್ಯಾನ್ ಆದಂತಹ ಕಿರಣ್ ಅನ್ನೋರಿಗೆ ಸ್ವಲ್ಪ ಹೊತ್ತಲ್ಲ ಕ್ಯಾಮ್ರಾ ವರ್ಗಾವಣೆ ಮಾಡ್ತೀನಿ. ಅವರು ಸ್ವಲ್ಪ
ಇದು ಗುರುಪ್ರಸಾದ್ ಕೇಳಿ ಏನಾರ ಗುರು ನಿಮ್ಮ ಕಡೆ ಸಜೆಷನ್ ಏನ್ ಏನ್
ಗುರು ಏನಾದ್ರು ಸಜೆಷನು? ಇಬ್ಬರು ಒಂದೇ ಥರ ಹಾಕಿ ಸವಿಬೇಕು.
ಏನಿಲ್ಲ, ಇಂಥ ಸೌಂದರ್ಯವನ್ನು ಸವಿಬೇಕು. ಏನೈತೆ ಇವತ್ತು ಇರ್ತೀವೋ ನಾಳೆ ಇರೋವೋ ಗೊತ್ತಿಲ್ಲ. ಜಾಲಿ ಜಾಲಿ ಮಾಡ್ತೀವಿ.
ಜಾಲಿ ಎಲ್ಲ ಜಾಲಿ.
ಟಿಕೆಟ್ ತೋರ್ಸೋ.
ಬಂದು
ನಿಮ್ದು
ಏಯ್ಟ್ ಇತ್ತು, ಒಬ್ಬ ಬಂದಿಲ್ಲ, ಸೆವೆನ್ ಇದೆ.
ನೀವು ಈ ಕಡೆ ಬನ್ನಿ. ಹಾಂ, ಟಿಕೆಟು ಎಂಟು ಜನನ?
ಅಲ್ಲ, ಟಿಕೆಟ್ ಓಪನ್ ಮಾಡಿ.
ಒಬ್ಬ ಬಂದಿಲ್ಲ, ಏಳು ಜನ ಇದ್ದೇವೆ.
ನೀವು ಏಳು ಜನ.
ಹಾಂ,
ಹೇಳಿ ಹೇಳಿ. ಮೂರು ಮೂರು ಆರು ಏಳು. ಅದು ಆಫ್ ಮಾಡಿ. ಯಾಕೆ ವಿಡಿಯೋ ಮಾಡ್ತೀವಿ?
ಫುಲ್ಲು ಮಳೆಯಲ್ಲಿ ನಾನು ನೆನೀತಾ ಇದ್ದೀನಿ, ಕ್ಯಾಮ್ರಾ ನೆನೀತಾ ಇದೆ. ಇನ್ನು ಮುಂದಕ್ಕೆ ವೀಡಿಯೋ ಮಾಡೋಕ್ಕಾಗಲ್ಲ ಅನ್ಕೋತೀನಿ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಹಾಂ,
ವಾಟರ್ ಪ್ರೂಫ್ ಏನು
ವಾಟರ್ ಪ್ರೂಫೇನೆ, ಬಟ್ ಇದಕ್ಕೆ ಒಂದು ಸ್ವಲ್ಪ ಈಗ ರೆಡಿ ಮಾಡ್ಬೇಕು ನಾನು.
ನೀವು ಅದಕ್ಕೊಂದು ಕವರ್ ತೆಗ್ದು ಇದು ಮಾಡ್ಬಿಡಕ್ಕಷ್ಟೇ ಆ ಥರ ಜಾಗ.
ಇಲ್ಲ ಇಲ್ಲ ಇಲ್ಲ, ಒಂಚೂರು ಟೈಮ್ ಬೇಕು ಅಷ್ಟೇ.
ನೋಡಿ, ಇದು ಇಲ್ಲೇ ಬಿಸಾಕ್ತಿದ್ದೀರಾ.
ಮಾಡ್ಬಿಟ್ಟಿವಿ. ಹಾಂ, ಇಲ್ಲಿ ನೋಡಿ, ಈ ಕಿರಣ್ ಅವ್ರಿಗೆ ಜಂಪ್ ಮಾಡುವ ಪರಿಸ್ಥಿತಿ. ಹಾಂ ಮಾಡಿ ಕಿರಣ ಜಂಪ್. ಸೋಬಾ trekking trekking ಫುಲ್ಲು ಮಳೆ, ಬೆಂಕಿ ಟ್ರಿಪ್ಪು. ಮೈಕ್ ತೆಗೆದ್ಬಿಟ್ಟಿದ್ದೀನಿ, ಇವಾಗ ಜೋರ ಮಾತಾಡ್ರೆ ರೆಕಾರ್ಡ್ ಆಗುತ್ತೆ. ಈ ಮಳೆ ಮೈಕ್ ಹತ್ತಕ್ಕಾಗಲ್ಲ, ಮಳೆಯಿಂದ ಎಲ್ಲ ಕೊಚ್ಚೋಗುತ್ತೆ ಅಂತ ಲೈಫ್ ಸರಿ ಇಲ್ಲ.
ಮರೆಸೋ ಅನುಸರಿಸೋ ಹೊಸತನದ ಸ್ನೇಹಿತೆ.
ಎಂಟು ಕಿಲೋಮೀಟ್ರ್ ಅಂತ ಎಂಟುನೂರು ಮೀಟ್ರ್ ಬಂದಿದ್ದೀವಿ, ನಂಗೆ ಸಾಕಾಯ್ತು. ಇನ್ನು ಎಂಟು ಕಿಲೋಮೀಟ್ರಾ ಶಾಪ. ಇವಾಗ ವೀಡಿಯೋ ಮುಗಿಸು ಮನೆಗೆ ಹೋದ್ರೆ ಅಪ್ಲೋಡ್ ಮಾಡ್ತೀನಿ. ಸುಸ್ತಾಗಿಲ್ಲೇ ಮಲ್ಕೊಂಡ್ರೆ ಹೆಂಗೆ ಮಾಡೋದು?
ತೋರ್ಸ್ ನಡಿಯ. ಎಲ್ಲಿಗೆ? ತೋರ್ಸ್ ನಡಿಯ, ನಿಮ್ ಮನೆ ತೋರ್ಸ್ ನಡಿಯ. ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ.
ಫುಲ್ ಅಡ್ವೆಂಚರ್ ಟ್ರಿಪ್ಪಲ್ಲಿ ನಾವಿದ್ದೀವಿ. ನಮಸ್ಕಾರ ನೋಡ್ಗುರು, ಏಳು ಜನ ಬಂದಿದ್ದೀವಿ ರಾಮನಗರದಿಂದ ಟ್ರೆಕ್ಕಿಂಗ್ಗೆ. ನಮ್ಮ ಉತ್ತರದುರ್ಗದ ಬೆಟ್ಟ ಇದೆ ರಾಮನಗರದಲ್ಲಿ, ಕುಣಿಗಲ್ ತಾಲೂಕು, ರಾಮನಗರ ಅಲ್ಲ, ತುಮಕೂರು ಡಿಸ್ಟ್ರಿಕ್ಟ್ ಬರುತ್ತೆ. ಸೊ ಅದು ಚೆನ್ನಾಗಿದೆ, ಹೋಗಿ ಲಾಸ್ಟ್ ಟೈಮ್ ಹೋಗಿದ್ವಿ, ಡಾಕ್ಟರ್ ಬ್ರೋ ಕೂಡ ಬಂದಿದ್ದರು, ಚೆನ್ನಾಗಿದೆ. ಹತ್ತತ್ತು ಜಾಗನ ಕವರ್ ಮಾಡಿ ನಮ್ಮ ರಾಮನಗರ ಜೊತೆಗೆ ಬೆಂಗಳೂರು ಜನ ಅಂತ ಹೇಳ್ತಾ ಇದ್ದೀನಿ. ಬಟ್ ಪ್ಲಾಸ್ಟಿಕ್ಕು, ವಾಹನಗಳ ದಂಡನೆ, ದಟ್ಟಣೆ ಅದನ್ನೆಲ್ಲ ಸ್ವಲ್ಪ ದಯವಿಟ್ಟು ನೋಡ್ಕೊಳ್ಳಿ, ಪರಿಸರ ಹಾಳು ಮಾಡಬೇಡಿ ಅಷ್ಟೇ. ನಮ್ಮ ಕಡೆಯಿಂದ ಕಳಕಳಿ ಇನ್ನೇನೂ ಇಲ್ಲ. ಪರಿಸರ ಉಳಿಸಿ. ನೀವು ನೋಡ್ದ ಸಾಕಾ, ನಿಮ್ಮ ಮಕ್ಕಳು ನೋಡೋದು ಬೇಡವಾ, ಅವ್ರ ಮಕ್ಕಳು ನೋಡೋದು ಬೇಡವಾ? ಕರೆಕ್ಟಾಗಿ ಹೋಗ್ರು, ನಾನು ತಪ್ಪೇನವರು.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ಸಿ ರಿಯಲ್ ಆಗಿ ಒಂಬೈನೂರು ಮೀಟ್ರ್ ಬಂದಿದ್ದೀನಿ. ಆರು ಕಿಲೋಮೀಟ್ರಿಗೆ ಎಂಟು ಕಿಲೋಮೀಟ್ರಿಗೆ ಒಂಬೈನೂರು ಮೀಟ್ರ್ ಬಂದಿದ್ದೀನಿ. ನೈಂಟಿ ಪರ್ಸೆಂಟ್ ಮೀಟ್ರ್ ಅಪ್ ಅಲ್ಲ, ಮೀಟ್ರ್ ಅನ್ನೋಕ್ಕಿಂತ ಮಾತಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಯ್ತೈತೆ ನೋಡಿ. ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ.
ಅಲ್ಲೋಯ್ತಾರೆ ನೋಡು ಅವರು.
ಇಲ್ಲಿ ಬೀಳ್ತಿರೋ ಸಣ್ಣ ಸಣ್ಣ ನೀರು ಹನಿ ನೀ ಜೊರೆ ತರಿಯಾಗಿ ಹರಿತಿದೆ.
ನಿನ್ನೆ ಮೊನ್ನೆವರೆಗೂ ನಾ ಸುಮ್ಮನೆಯಾಗಿ ನಿನ್ನ ಕಂಡು ಮರೆತೆ ನನ್ನೆನಾ.
ಇವಾಗ ಇರೋದು ರಿಯಲ್ ಟ್ರಕ್ಕು. ಅತಿ ಗುರು ಹಿಂಗಾಯ್ತೆ ಭೂಮಿ, ಹೆಂಗುರು ಹೋಗೋದಿಲ್ಲ ನೋಡ್ ಗುರು. ಕೇಜು ಬಂಡೆಗಳು ಇದ್ದಂಗವೆ.
ಅಲ್ಲ, ಸೋಡಾ ಫುಡ್ ಅಂತ
ಯಪ್ಪ ಫುಲ್ಲು ಕಾಡು, ಒಬ್ರು ಇಲ್ಲ ಏಳು ಜನ ಬಿಟ್ಟು ಮೇಲೆಲ್ಲ ಹೋಗ್ಬಿಟ್ಟವ್ರಂತೆ.
ಏನು ಕೊಡ್ಲೇ ಇಲ್ಲ ಕಡ್ಡಿ ಎಲ್ಲ.
ಈ ಕಾಡಲ್ಲಿ ನಾವು ಏಳು ಜನ ಬಿಟ್ಟು ಇನ್ನು ಮುನ್ನೂರು ಜನದಲ್ಲಿ ಸ್ವಲ್ಪ ಜನ ಮೇಲೆ ಹೋಗೋರಂತೆ.
ಗಡ್ಡೆ ಕೊಡ್ತಾರ. ತಡೀವಿ.
ಅವ್ರು ಯಾವಾಗ ಸಿಗ್ತಾರೋ, ಅವ್ರು ಯಾವಾಗ ಇಳಿತಾರೋ.
ಜಾರ್ತಾ ಇಲ್ಲ, ನಿಧಾನ.
ಮೇಲ್ಗೆ ಹಿಂಗೆ ಎತ್ಕೊಂಡು
ದೇವ್ರೇ ಚೆನ್ನ ಬಸವೇಶ್ವರ.
ಯಾಕೆ ಇಷ್ಟು ಎದ್ರಕಂಡ್ರೆ ಹೆಂಗೆ ಗೋವಿಂದಣ್ಣ?
ನೀರಿಲ್ಲ ಅಂದ್ರೆ ಡೈಲಿ
ಮೆಲ್ಲಗತ್ತುವ ನಾವು ವೀಡಿಯೋ ಮಾಡ್ಕೊಂಡು ನಾವು ಇನ್ನೂ ಜೋಪಾನ ಹೋಗುವ. ಯಪ್ಪ ಗುರು, ಇಲ್ಲಿ ನೋಡ್ ಗುರು ನನ್ನ ಪರಿಸ್ಥಿತಿನ ಹೆಂಗೈತೆ. ಹಳ್ಳ ಫುಲ್ಲು ಬಂಡೆ ಗುರು, ಫುಲ್ಲು ಬಂಡೆ. ಇಲ್ಲಿ ನೋಡ್ ಗುರು ಹೆಂಗೈತೆ ಬಂಡೆ, ಫುಲ್ಲು ಬಂಡೆ ಮೇಲೆ ನಾವು ಹತ್ತುತ್ತಾ ಇದೀವಿ ಬಂಡೆ ಹಳ್ಳಕ್ಕೆ. ಇಲ್ಲಿ ನೋಡ್ ಗುರು ಎಷ್ಟು ಫೀಟ್ ಐತಿ, ನಾನು ಎಲ್ಲಿದ್ದೀನಿ ಮಾತ್ರ ಅಲ್ಲೇ ನೀರು ಹರಿತಾ ಐತೆ. ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ರೆ ಸಾಕು. ಇಷ್ಟು ಮಳೆಯಲ್ಲಿ ಈ ಥರ ಜರೀಲಿ ನಾವು ಹೋಗ್ತಾ ಇದೀವಿ. ಫುಲ್ಲು ಅಡ್ವೆಂಚರಸ್ ಟ್ರಿಪ್ ಆಗಿದೆ. ಅಪ್ಪ ಬೆಳ ಬೆಳಗ್ಗೆ ಒಂದು ನೈಂಟಿ ಕುಡ್ಕೊಂಡು ಮನೇಲಿ ಮಲಿಕೊಳ್ಳೋರು ನೋಡಿದ್ದೀನಿ, ನಾಶದ ಹಿಂಗೆ ಟ್ರಕ್ ಹತ್ತೋರು ನೋಡಿದ್ದೀನಿ. ನೀವು ಯಾವ ಕಡೆಗೆ ಸಂಬಂಧಪಡ್ತೀರ
ಹೇಳ್ರಪ್ಪ, ಹೇಳ್ರ.
ಮರಿಬೇಡಿ. ಈ ಚಿಲ್ ವೆದರ್ಗೆ ಏನಾದರೂ ಬೆಚ್ಚಗೆ ತಿನ್ನೋಕೆ ಅನಿಸ್ತೈತೆ. ನೋಡಿ ಹೆಂಗಿದೆ ವೆದರ್. ಬಂಡ ಹೆಜ್ಜೆಯ ಈ ಬೆಟ್ಟ, ಈ ಗುಡ್ಡದಲ್ಲಿ ನಮ್ಮ ಜರ್ನಿ ಈಗ ಶುರುವಾಗಿದೆ. ಎಲ್ಲ ಸುಸ್ತಾಗೋರೆ. ಒಂದು ಕಿಲೋಮೀಟ್ರಿಗೆ ಇನ್ನೂ ಆರು ಕಿಲೋಮೀಟ್ರ್ ಇದೆ. It is not easy job.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು.
ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು.
ಈಗ ಹೆಂಗಪ್ಪ ಟೂ ವೇ ಚೆನ್ನಾಗಿದ್ಯಾ? ಬೆಟ್ಟ ಚೆನ್ನಾಗಿದ್ಯಾ? ಅಡ್ವೆಂಚರಸ್ ಆಗಿದೆಯಾ?
ಸೊಳ್ಳೆ ಜಾಸ್ತಿ, ಸೊಳ್ಳೆ ಕಣೋ.
ಬನ್ನಿ ಬನ್ನಿ, ಮೇಲೆ ಒಳ್ಳೆ ಸ್ವರ್ಗ ಇದೆ ಇಲ್ಲಿ. ಚಿಕನ್ ಓ ಓ ಕೂಗೋದು ಬೇಡ ಅಂತ ಪೊಲೀಸರು ಬೇರೆ ಹೇಳೋರೆ. ಈ ಪರಿಸರ ಸ್ವರ್ಗ ನೋಡ್ಕೊಂಡು ಕೂಗ್ದಲ್ಲಿ ಇರೋಕ್ಕಾಯ್ತಿದ್ದ ಗುರು? ಹಾಂ, ನೀವೇ ಹೇಳಿ. ಫುಲ್ ನೆಂದೋಗಿದ್ದೀನಿ, ರೈನ್ ಕೋಟ್ ಬೇರೆ ಹಾಕ್ಕೊಂಡಿದ್ದೀನಿ. ಈ ಸ್ವರ್ಗ ನೋಡಿ, ಈ ಸ್ವರ್ಗ ನೋಡಿ ನನಗೆ ಕೂಗಬೇಡಿ ಅಂದರೆ ನನ್ನ ಮನ್ಸು ತಡೀತೈತಾ? ಬಟ್ ಆದರೂ ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡಬೇಕು, ಮಾಡ್ತೀನಿ. Thank you. ನೋಡಿ, ಪರಿಸರ ನನಗೆ ಕೂಗಿಸುತ್ತೆ, ಅಳಿಸುತ್ತೆ, ನಗಿಸುತ್ತೆ, ನಲಿಸುತ್ತೆ, ಎಲ್ಲ ಮಾಡುತ್ತೆ. ಪರಿಸರಕ್ಕೆ ಎಲ್ಲ ತ ಶಕ್ತಿನೂ ಇದೆ. ಅದಕ್ಕೆ ಮನಸ್ಸಿಗೆ ಬೇಸರವಾದಾಗ, ಹುಡುಗಿ ಕೈ ಕೊಟ್ಟಾಗ, ಮನಸ್ಸು ದುಃಖ ಆದಾಗ ಒಮ್ಮೊಮ್ಮೆ ವೀಕ್ಷಣೆ ಮಾಡಿ ಇಂತಹ ಪರಿಸರದಲ್ಲಿರುವ ಸುಂದರ ಜಾಗಗಳನ್ನ. ಮನಸ್ಸು ಬೇಜಾರಾದಾಗ ಸಾಯೋಂಥವ್ರು ಕೂಡ ಇಲ್ಲಿ ಬಂದರೆ, ಈ ಪರಿಸರ ನೋಡಿದ್ರೆ, ಇಲ್ಲ ಇನ್ನೊಂದು ಸ್ವಲ್ಪ ದಿವಸ ಬದುಕೋಣ, ಈ ನೇಚರ್, ಈ ಗ್ರೀನರಿ, ಈ ಮಳೆ, ಈ ಹಸ್ರನ್ನ ನೋಡ್ಕತ್ತಾನೆ ಜೀವನ ಕಳೆದು ಬಿಡೋಣ ಅನಿಸುತ್ತೆ. ರೋಡ್ ಮಧ್ಯ ನೀರಿದೆ, ಹಂಡ್ರೆಡ್ ಪರ್ಸೆಂಟ್ ಇರಲೇಬೇಕು, ಯಾಕಂದರೆ ಇದು ಮಲೆನಾಡು, ಚಿಕ್ಕಮಗಳೂರು, ಕಾಫಿನಾಡು, ಬೆಟ್ಟ. ಇಷ್ಟು ದೊಡ್ಡ ಬೆಟ್ಟದಿಂದ ನೀರು ಬೀಳಲ್ಲ ಇರ್ತದ? ಬೀಳ್ತದೆ. ನಾನು ಒಬ್ಬೊಬ್ಬನೇ ಮಾತಾಡ್ಕೊಂಡು ಹೋಗ್ಬಿಟ್ಟಿದ್ದೀನಿ, ನಮ್ಮವ್ರು ಯಾರು ಇನ್ನೂ ಬಂದಿಲ್ಲ, ಬರಲಿ ನೋಡುವ. ನಾ ಹೆಜ್ಜೆ ನೋಡಿಕೊಂಡು ಬಂಡೆ ಹೆಜ್ಜೆ ಹತ್ತಿದ ಫಸ್ಟ್ ಆ್ಯಂಡ್ ಫಸ್ಟು ನಾ ಲಾಸ್ಟು ನಾವೇ ಅನ್ಕೋತೀವಿ, ಯಾಕಂದರೆ ಅಡ್ರೆಸ್ ಗೊತ್ತಿಲ್ಲ ಫಸ್ಟ್ ಆಫ್ ಆಲು.